ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದವೆತ್ತ. ಬಿಗ್ ಬಾಸ್ ಮುಗೀತು, ಮುಗೀತಾ ಬಂತು. ಸೋಮವಾರದಿಂದ ಏನೂ ಇಲ್ಲ. ಈಗ ವಿಚಾರಕ್ಕೆ ಬರ್ತೀನಿ ನೇರವಾಗಿ. ಬಿಗ್ ಬಾಸ್ ವಿನ್ನರ್ ಯಾರು ಗೊತ್ತಿಲ್ಲ. ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತಾರೆ, ಇನ್ನು ಕೆಲವರು ರಕ್ಷಿತಾ ಅಂತಾರೆ, ಇನ್ನು ಕೆಲವರು ಅಶ್ವಿನಿ ಅಂತಾರೆ. ಇರಲಿ ಆ ಕಡೆಗೆ. ಬಟ್ <clears throat> ನಾವು ಗಿಲ್ಲಿ ಮಾತ್ರ ಎತ್ಕೊಳ್ಳೋಣ ಈಗ. ಯಾಕೆ ಅಂತ ಹೇಳ್ತೀನಿ. ಕಾವ್ಯ ಸೇಫ್ ಆಗೋಗ್ಬಿಟ್ರು ಮಿಡ್ ವೀಕಲ್ಲಿ. ಧ್ರುವಂತ್ ಮನೆಗೆ ಹೋದ. ಧ್ರುವಂತ್ ಮನೆಗೆ ಹೋಗಿದ್ದಕ್ಕೆ, ಕಾವ್ಯ ಸೇಫ್ ಆಗಿದ್ದಕ್ಕೆ ಗಿಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ಪ್ರಾಬ್ಲಮ್. ಹೆಂಗೆ ಅಂತ ಹೇಳ ನಾನು ನಿಮಗೆ ಬಹಳ ನೀಟಾಗಿ ಅರ್ಥ ಮಾಡಿಸ್ತೀನಿ ಈ ವಿಡಿಯೋದಲ್ಲಿ. ಗಿಲ್ಲಿಗೆ ಯಾಕೆ ಪ್ರಾಬ್ಲಮ್ಮು, ಗಿಲ್ಲಿ ಗೆಲ್ಲೋದಕ್ಕೆ ಯಾಕೆ ಕಾವ್ಯ ಅಡೆ, ಕಾವ್ಯ ಅಡೆ ಅಂತಲ್ಲ, ಕಾವ್ಯನ ಗಿಲ್ಲಿನ ಪ್ರೀತಿಸೋ ಜನರಿಂದ ಗಿಲ್ಲಿಗಡೆ ಅಂತ ಹೆಂಗೆ ಅಂತ ಹೇಳ್ಬಿಡ್ತೀನಿ ನಾನು. ಬಟ್ ಗಿಲ್ಲಿಗೆ ಅಗಾಧವಾದಂಥ ಒಂದಷ್ಟು ಅಭಿಮಾನಿಗಳಿರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ಗಿಲ್ಲಿನೇ ವಿನ್ನರು. ಬಟ್ ಆ ಕಡೆ ಈ ಕಡೆ ಆದರೆ ಗಿಲ್ಲ, ಆ ಕಡೆ ಆದರೆ ಗಿಲ್ಲಿ ವಿನ್ನರು. ಸ್ವಲ್ಪ ಈ ಕಡೆ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತಲ್ಲ. ಹಾಗಾಗಿ ಹೆಂಗೆ ಗಿಲ್ಲಿಗೆ ಕಷ್ಟ ಆಗ್ಬೋದು ಅಂತ ನಾನು ಎಳೆ ಎಳೆಯಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೇರವಾಗಿ ವಿಷಯಕ್ಕೆ ಬರೋಣ ವೀಕ್ಷಕರೇ. ಗಿಲ್ಲಿ ಒಬ್ಬ ಹಾಸ್ಯ ಕಲಾವಿದ. ಇಡೀ ಬಿಗ್ ಬಾಸ್ ಮನೆಯ ಮನೆಯಲ್ಲಿ ಅದ್ಭುತವಾಗಿ ಎಲ್ಲರನ್ನೂ ಮನರಂಜನೆಯಿಂದ ಸಖತ್ ಎಂಟರ್ಟೈನರು. ಇಡೀ ಬಿಗ್ ಬಾಸಲ್ಲಿ ಈ ಸಲ T R P number one ಬಂದಿದೆ ಅಂತಂದರೆ ಅದಕ್ಕೆ ಕಾರಣ ಗಿಲ್ಲಿ ಅಂತ ಪ್ರತಿಯೊಬ್ಬರು ಮಾಡ್ಕ ಮಾತಾಡ್ಕೊತಾ ಇದ್ದಾರೆ. ಆಯಿತಾ? ಕಾವ್ಯ ಗಿಲ್ಲಿಯ ಸ್ನೇಹಿತೆ, ಒಂದು ಅರವತ್ತು ದಿನಗಳವರೆಗೆ ಚೆನ್ನಾಗಿದ್ದಂಥ ಸ್ನೇಹಿತೆ. ಆಮೇಲೆ ಯಾಕೋ ಗೊತ್ತಿಲ್ಲ ಇದ್ದಕ್ಕಿದ್ದಂಗೆ ಬದಲಾದಂಥ ಸ್ನೇಹಿತೆ. ಬದಲಾಗಿ ಧನುಷ್ ಜೊತೆ ಸೇರಿ ನಾಟಕ ಆಡ್ಕೊಂಡು ತಿರ್ಗಾ ಈಗ ಯಾವಾಗ ಗಿಲ್ಲಿ ಟ್ಯಾಟೋ ಹಾಕ್ಸ್ಕೊಂಡು ಬಂದಿದ್ರು ಅಭಿಮಾನಿಗಳು, ಆಗ ಮತ್ತೆ ಗಿಲ್ಲಿ ಜೊತೆ ಸೇರ್ಕೊಂಡಿರುವಂಥ ಒಂದು ಬದಲಾದ ಸ್ನೇಹಿತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪಾಪ ಹಂಗಂತ ಅದು ಕಾವಿನ ತಪ್ಪು ಅಂತ ಹೇಳಕ್ ಬರಲ್ಲ. ಮನುಷ್ಯನೇ ಹಾಗೆ, ಈ ಮನುಷ್ಯ ಜಾತಿನೇ ಹಾಗೆ. ಆಯಿತಾ? ಎಲ್ಲ ಕಡೆ ಸ್ವಾರ್ಥ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಇರಲಿ. ಅದು ತಪ್ಪು ಅಂತ ಹೇಳಕ್ ಬರಲ್ಲ. ಯಾಕಂದರೆ ಬಿಗ್ ಬಾಸ್ ಮನೆ ಒಂದು ಗೇಮ್. ಅದೇ ಹೊರಗಡೆ ಇದ್ದಿದ್ರೆ ಅವ್ರು ಹಂಗೆ ಮಾಡ್ತಾ ಇರಲಿಲ್ಲ. ಗೆಲ್ಲೋದಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ಬೋದು ಬಿಗ್ ಬಾಸ್ ಮನೆ ಒಳಗಡೆ. ಆಯಿತಾ? ಹಿಂಗಿದೆ ವಿಚಾರ. ಯಾಕೆ ಗಿಲ್ಲಿಗೆ ಎಫೆಕ್ಟ್ ಅಂತ ಈಗ ನಿಮಗೆ ನೀಟಾಗಿ ಹೇಳ್ಬಿಡ್ತೀನಿ. ಅಶ್ವಿನಿ, ರಕ್ಷಿತಾ, ಗಿಲ್ಲಿ, ಕಾವ್ಯ. ಅಶ್ವಿನಿ, ರಕ್ಷಿತಾ, ಗಿಲ್ಲಿ, ಕಾವ್ಯ. ಒಂದು ವೇಳೆ ಅಂದರೆ ಟಾಪ್ ಸಿಕ್ಸಲ್ಲಿ ನಾನು ಈ ಟಾಪ್ ಫೋರ್ ಜನರನ್ನ ಮಾತ್ರ ತಗೋತೀನಿ ನಾನು. ಯಾಕೆ ಅವ್ರನ್ನ ಮಿಕ್ತಲ್ಲಿ ಬಿಡ್ತೀನಿ ಅಂದರೆ ಅವರನ್ನು ಎಲಿಮಿನೇಟ್ ಆದರು ಅಂತಲ್ಲ. ನಾಳೆ ದಿನ ಇದರಲ್ಲಿ ಯಾರು ಬೇಕಾದ್ರೂ ಹೋಗಬಹುದು. ಬಟ್ ವೋಟಿಂಗ್ ಭಾನುವಾರ ಹತ್ತು ಗಂಟೆ ತನಕ ಇದೆ, ನೆನಪಿರಲಿ. ವೋಟಿಂಗ್ ಭಾನುವಾರ ಹತ್ತು ಗಂಟೆ ತನಕ ಇದೆ, ಬೆಳಗ್ಗೆ ಹತ್ತು ಗಂಟೆ ತನಕ. ಆಯಿತಾ? ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಅಶ್ವಿನಿ ಅಭಿಮಾನಿಗಳು, ಕರವೇ ಸಂಘದ ಅಧ್ಯಕ್ಷರ ಒಂದು ಗ್ಯಾಂಗ್ ಏನಿದೆ, ಇಡೀ ಕರ್ನಾಟಕದ ಕರವೇಯ ಪ್ರತಿಯೊಬ್ಬರು ಕೂಡ ಅಶ್ವಿನಿಗೆ ಓಟ್ ಹಾಕ್ತಾರೆ. ನೈಂಟಿ ನೈನ್ ಓಟ್ ಅಶ್ವಿನಿಗೆ. ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ ಎಕ್ಸಾಂಪಲ್ ಕೊಡ್ತೀನಿ. ಈ ರಾಜ್ಯದಲ್ಲಿ ನೂರು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಎಷ್ಟು? ನೂರು ಜನ ಇದ್ದಾರೆ ಅಂತ. ಈ ರಾಜ್ಯದಲ್ಲಿ ನೂರು ಜನ ಇದ್ದಾರೆ, ಎಕ್ಸಾಂಪಲ್ ಹೇಳ್ತಿರೋದು ನಿಮಗೆ. ಆ ನೂರು ಜನದಲ್ಲಿ ಐವತ್ತು ಜನ ಕರವೇ ಕಾರ್ಯಕರ್ತರಿದ್ದಾರೆ ಅಂತ ಇಟ್ಕೊಳ್ಳೋಣ. ನಿಮಗೆ ಎಕ್ಸಾಂಪಲ್ ಕೊಡ್ತಿರೋದು ಅಂದರೆ ಕರವೇ ಕಾರ್ಯಕರ್ತರು ಅನ್ನೋದಕ್ಕಿಂತನೂ ಅಶ್ವಿನಿ ಅಭಿಮಾನಿಗಳಿದ್ದಾರೆ ಅಂತ ಇಟ್ಕೊಳ್ಳೋಣ, ಐವತ್ತು ಜನ. ಇನ್ನೂ ಐವತ್ತು ಜನ ಗಿಲ್ಲಿ ಅಭಿಮಾನಿಗಳಿದ್ದಾರೆ ಅಂತ ಇಟ್ಕೊಳ್ಳೋಣ, ಆಯಿತಾ? ಎಲ್ಲ ಆ್ಯಂಗಲಲ್ಲೂ ಮಾತಾಡೋಣ ನಾವು ಲೆಕ್ಕಾಚಾರ, ಆಯಿತಾ? ಗಿಲ್ಲಿ ಅಭಿಮಾನಿಗಳು ಅಂತಂದರೆ ಬರೀ ಗಿಲ್ಲಿಗೆ ಮಾತ್ರ ಅಭಿಮಾನಿಗಳಲ್ಲ ಅವರು. ಅವ್ರು ಏನು ಮಾಡ್ತಾರೆ ಅಂತಂದರೆ ತೊಂಬತ್ತೊಂಬತ್ತು ಓಟು ತೊಂಬತ್ತೊಂಬತ್ತು ಓಟು ಹಾಕೋರು ಗಿಲ್ಲಿಗಿದ್ದಾರೆ. ನಾನು ಆ ಲೆಕ್ಕಾಚಾರ ಮತ್ತೊಂದು ಸಲ ಹೇಳ್ತೀನಿ, ಅಂದರೆ ನೆಕ್ಸ್ಟು ಇದರಲ್ಲಿ ಹೇಳ್ತೀನಿ, ಮಿನಿಟಲ್ಲಿ ಹೇಳ್ತೀನಿ. ಆ ಐವತ್ತು ಜನದಲ್ಲಿ, ಇದು ಮೊದಲನೇ ಉದಾಹರಣೆ. ಆ ಐವತ್ತು ಜನದಲ್ಲಿ ಏನು ಮಾಡ್ತಾರೆ, ಅದರಲ್ಲಿ ಒಂದು ಹತ್ತು ಜನ ಬರೀ ಗಿಲ್ಲಿಗೆ ಓಟ್ ಹಾಕೋರಿರ್ತಾರೆ. ಇನ್ನು ನಲವತ್ತು ಜನ ಒಂದು ತೊಂಬತ್ತೊಂಬತ್ತು ಓಟಲ್ಲಿ ಒಂದು ಐವತ್ತು ಓಟು ಗಿಲ್ಲಿಗೆ ಹಾಕಿ ಒಂದು ನಲವತ್ತು ಓಟು ಕಾವಿಂಗ್ ಹಾಕೋರು ಇರ್ತಾರೆ. ಆಗೇನಾಗುತ್ತೆ, ಆ ಐವತ್ತು ಜನರಲ್ಲಿ ಗಿಲ್ಲಿಗೆ ಮತ್ತು ಕಾವಿಂಗ್ ಹಾಕುವಂಥ ಓಟುಗಳು ಡಿವೈಡ್ ಆಗ್ತಾ ಹೋಗುತ್ತೆ. ಏನಾಗುತ್ತೆ? ಡಿವೈಡ್ ಆಗ್ತಾ ಹೋಗುತ್ತೆ. ಆ ಹತ್ತು ಜನ ಗಿಲ್ಲಿಗೆ ಹಾಕೋ ಓಟು ಕಂಪ್ಲೀಟಾಗಿ ಗಿಲ್ಲಿಗೆ ಮಾತ್ರ ಹಾಕೋರು, ಇನ್ನು ಉಳಿದ ನಲವತ್ತು ಜನ ಗಿಲ್ಲಿ ಮತ್ತು ಕಾವ್ಯಗೆ ಹಾಕೋರು. ಅವ್ರದ್ದು ಅಷ್ಟೂ ಸೇರಿ ಗಿಲ್ಲಿಗೆ ಬರುವಂಥ ಓಟು ನಲವತ್ತು ಅಂತ ಇಟ್ಕೊಳ್ಳಿ, ನಲವತ್ತು ಓಟು ಬರುತ್ತೆ ಅಂತ ಇಟ್ಕೊಳ್ಳಿ, ಆಯಿತಾ? ಈ ಕಡೆ ಬರೀ ಐವತ್ತು ಜನ ಅಶ್ವಿನಿಗೆ ಮಾತ್ರ ಹಾಕೋರು. ಅಶ್ವಿನಿ ಜೊತೆ ಧ್ರುವಂತಿದ್ದ ಅನ್ನಕ್ಕೆ ಧ್ರುವಂತ್ ಹೋದ, ಈಗ ಅಶ್ವಿನಿ ಸಿಂಗಲ್ಲು, ಆಯ್ತಾ? ಅಶ್ವಿನಿಗೆ ಹಾಕ್ಬಿಡ್ತಾರೆಲ್ಲ ಪೂರ್ತಿ ಓಟು. ಆಗ ಗಿಲ್ಲಿಗೆ ನಲವತ್ತು ಓಟು, ಕಾವ್ಯಂಗೆ ಹತ್ತು ಓಟು, ಅಶ್ವಿನಿಗೆ ಐವತ್ತು ಓಟು. ಆವಾಗ ವಿನ್ನರ್ ಯಾರು? ಅಶ್ವಿನಿ. ಕಾವ್ಯ ಇರೋದ್ರಿಂದ ಗಿಲ್ಲಿಗೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಅದೇ ಕಾವ್ಯ ಹೋಗ್ಬಿಟ್ಟಿದ್ರೆ ಗಿಲ್ಲಿಗೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಈಗ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ ನಾನು ನಿಮಗೆ ಹೆಂಗೆ ಅಂತ. ವೋಟ್ ಡಿವೈಡ್ ಆಗುತ್ತೆ, ನಿಮಗೆ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದು. ಆಯಿತು, ನೀವು ಹೇಳ್ಬೋದು, ಏ ಸುಮ್ಮನಿರಿ ಬ್ರೋ, ಗಿಲ್ಲಿಗಿರೋಂಥ ಅಭಿಮಾನಿಗಳು ಅಶ್ವಿನಿ ಅಭಿಮಾನಿಗಳಿಗಿಂತನೂ ಮೀರಿ ಗಿಲ್ಲಿಗೆ ಜಾಸ್ತಿ ವೋಟ್ ಬರುತ್ತೆ ಅಂತ. ಹೌದು, ಹಂಡ್ರೆಡ್ ಪರ್ಸೆಂಟ್ ಅದು ಆಗುತ್ತೆ. ಗಿಲ್ಲಿನೇ ಗೆಲ್ಲೋದು ನನ್ನ ಪ್ರಕಾರ, ಈಗಲೂ ನನ್ನ ಪ್ರಕಾರ ಗಿಲ್ಲಿನೇ ಗೆಲ್ಲೋದು, ಇಲ್ಲ ಅಂತಲ್ಲ. ಆದರೆ ದಾಖಲೆ ಮಿಸ್ ಆಗುತ್ತೇನೋ ಅಂತ, ದಾಖಲೆ ಮಿಸ್ ಆಗುತ್ತೇನೋ ಅಂತ. ಅಂದರೆ ಈಗ ಉದಾಹರಣೆಗೆ ಹೋದ ವರ್ಷ ಸುಮಾರು ಐದು ಕೋಟಿಗೂ ಅಧಿಕ ಮತ ಬಂದಿತ್ತು ಯಾರಿಗೆ? ಹನುಮಂತುಗೆ. ಈ ಸಲ ಹನುಮಂತುಗಿಂತ ಆರಂಭದಿಂದಲೂ ಹನುಮಂತುಗಿಂತ ಗಿಲ್ಲಿಗೆ ಅತಿ ಭಯಂಕರ ಕ್ರೇಜು. ಏನು ಸಾಮಾನ್ಯವಾದಂಥ ಕ್ರೇಜ್ ಅಲ್ಲ ಗಿಲ್ಲಿಗೆ. ಇಡೀ ಹನ್ನೆರಡು ಸೀಸನ್ ಅನ್ನು ನಾವು ನೋಡ್ಕೊಂಡ್ ಬಂದಿದೀವಲ್ಲ, ಹನುಮಂತುಗಿಂತನೂ ದುಪ್ಪಟ್ಟು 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 ಕ್ರೇಜ್ ಇರೋದು ಯಾರಿಗೆ? ಗಿಲ್ಲಿಗೆ. ಸೊ ಹಾಗಾಗಿ ಒಂದು ದಾಖಲೆ ಎಲ್ಲರೂ ಮಿಸ್ ಆಗ್ಬಿಡುತ್ತೇನೋ ಅಂತ. ಅದೇ ಕಾವ್ಯ ಇಲ್ಲ ಅಂತಂದಿದ್ರೆ ಅತಿ ದೊಡ್ಡ ದಾಖಲೆ ಕಣ್ರಿ ಗಿಲ್ಲಿದು. ಆ ದಾಖಲೆಯನ್ನು ಮೀರಿಸ್ಬೇಕು ಅಂತಂದ್ರೆ ಗಿಲ್ಲಿ ಗಿಲ್ಲಿ ಗೆಲ್ಲಬೇಕು ಅನ್ಕೊಂಡಿರೋರು, ಗಿಲ್ಲಿನ ಇಷ್ಟಪಡೋರು ಗಿಲ್ಲಿಗೆ ಮಾತ್ರ ಓಟ್ ಹಾಕ್ಬೇಕು. ಇಲ್ಲ ನಾವು ಸ್ವಲ್ಪ ಗಿಲ್ಲಿಗೆ ಓಟ್ ಹಾಕೋಣ, ಕಾವ್ಯ ವಿನ್ನಿಂಗ್ ಅಂತ ಬಂದ ನೀವು ಎಲಿಮಿನೇಟ್ ನೀವು ಎಲಿಮಿನೇಷನ್ಗೆ ಆಗಿ ಬಂದಾಗ ಬೇಕಾದರೆ ನೀವು ಹಂಗೆ ಮಾಡ್ಕೊಳ್ಳಿ, ಆಯಿತಾ? ಆದರೆ ವಿನ್ನಿಂಗ್ ಅಂತ ಬಂದಾಗ ನಿಮ್ಮ ಓಟ್ ಅದು ಒಬ್ಬರಿಗೆ ಆಗಿರ್ಬೇಕು ಕಣ್ರಿ, ಒಬ್ಬರಿಗೆ ಆಗಿರ್ಬೇಕು, ಇನ್ಯಾರು ಆಗಿರ್ಬೋದು. ಯಾಕಂದರೆ ವಿನ್ ಆಗೋದು ಒಬ್ಬನೇ ಅಲ್ವೇ.
ವಿನ್ ಆಗೋದು ಒಬ್ಬನೇ ಅಲ್ವಾ? ಹಂಗಿದ್ದಾಗ ನೀವೇನು ಮಾಡಬೇಕು, ವಿನ್ನಿಂಗ್ ಓಟನ್ನ ನೀವು ಒಬ್ಬರಿಗೆ ಹಾಕಬೇಕು. ನೀವು ಗಿಲ್ಲಿ ಗೆಲ್ಲಬೇಕು ಅನ್ಕೊಂಡಿದ್ದೀರಾ, ಗಿಲ್ಲಿಗೆ ಹಾಕಿ. ಕಾವ್ಯ ಗೆಲ್ಲಬೇಕು ಅನ್ಕೊಂಡಿದ್ದೀರಾ, ಕಾವ್ಯಂಗೆ ಹಾಕಿ. ಆಯಿತಾ? ಅಶ್ವಿನಿ ಗೆಲ್ಲಬೇಕಾ, ಅಶ್ವಿನಿಗೆ ಹಾಕಿ. ಇಲ್ಲ ರಕ್ಷಿತಾ ಗೆಲ್ಲಬೇಕು ಅನ್ಕೊಂಡಿದ್ದೀರಾ, ರಕ್ಷಿತಂಗೆ ಹಾಕಿ. ಇಲ್ಲಿ ರಕ್ಷಿತಾ ಮತ್ತು ಅಶ್ವಿನಿ ಅಭಿಮಾನಿಗಳು ಅವರವರ ಓಟನ್ನ ಅವ್ರವ್ರಿಗೆ ಹಾಕ್ತಾರೆ. ಎಲ್ಲೂ ಈಗ ರಕ್ಷಿತಂಗೆ ಹಾಕೋರು ನೋಡಿ, ಸ್ವಲ್ಪ ಗಿಲ್ಲಿಗೆ ಹಾಕೋರು ರಕ್ಷಿತಂಗೂ ಹಾಕ್ಬಿಡ್ತಾರೆ, ಹಂಗೆ ಡಿವೈಡ್ ಆಗ್ಬಿಡುತ್ತೆ ನಿಮಗೆ. ಆದರೆ ಅಶ್ವಿನಿಗೆ ಹಾಕೋರು ಅಶ್ವಿನಿಗೆ ಹಾಕೋದು, ಗಿಲ್ಲಿಗೆ ಹಾಕೋರು ಯಾರು ಅಶ್ವಿನಿಗೆ ಹಾಕಲ್ಲ. ಹಂಗನ್ಬಿಟ್ಟು ಅಶ್ವಿನಿಗೆ ಹಾಕೋರು ಯಾರು ಗಿಲ್ಲಿಗೆ ಹಾಕಲ್ಲ, ಕಾವ್ಯಂಗೆ ಹಾಕಲ್ಲ, ರಕ್ಷಿತಂಗೆ ಹಾಕಲ್ಲ. ಧ್ರುವಂತ್ಗೆ ಹಾಕ್ತಿದ್ರೇನೋ ಒಂದು ಎರಡು, ಧ್ರುವಂತ್ ಹೋದ, ಆಗಲ್ಲ. ಸೊ ಇದೆಲ್ಲವೂ ಕೂಡ ಸಮಸ್ಯೆ ಆಗಬಹುದೇನೋ, ಗಿಲ್ಲಿ ಗೆಲುವಿಗೆ ಕಾವ್ಯ ಮುಳ್ಳಾಗಬಹುದೇನೋ, ಗಿಲ್ಲಿ ಗೆಲುವಿನ ದಾರಿಗೆ ಕಾವ್ಯ ಮುಳ್ಳಾಗ್ಬೋದೇನೋ ಅಂತ I feel. ನಿಮ್ಮ ಫೀಲ್ ಏನು, ನಿಮಗೇನು ಅನಿಸ್ತಾ ಇದೆ, ನಿಮ್ಮ ಅಭಿಪ್ರಾಯ ಏನು, ನೀವು ಅದನ್ನ ಕಮೆಂಟಲ್ಲಿ ತಿಳಿಸಬಹುದು. ಇದನ್ನು ಹೊರತುಪಡಿಸಿದ್ರೆ ದಾಖಲೆ ಅನ್ನೋದು ಇದೆಯಲ್ಲ, ಅದು ಸ್ವಲ್ಪ ಇದಾಗ್ಬಿಡುತ್ತೆ, ಲೋ ಆಗ್ಬಿಡುತ್ತೆ, ಅಂದರೆ ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ. ಹಾಗಾಗಿ ಇನ್ನೂ ನನಗೇನೋ ಅಶ್ವಿನಿ ಅವರು ಓಟು ನನ್ನ ಪ್ರಕಾರ ಈ ಎಲಿಮಿನೇಷನ್ ಓಟ್ ಇದ್ದಾಗಲೇ ಅವರಿಗೆ ಅಂಥ ಮಹಾ ಓಟ್ ಬೀಳ್ತಾ ಇರಲಿಲ್ಲ. ಬಟ್ ಅವರಿಗೆ ಅದೇ ಉಳ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಬೀಳ್ತಾ ಇತ್ತು ಅಷ್ಟೇ, ಅಂಥ ಮಹಾ ಓಟ್ಗಳೇನು ಆಗ್ತಾ ಇರಲಿಲ್ಲ. ಇರಲಿ, ಗೆಲುವು ಯಾರದ್ದು ಅನ್ನೋದನ್ನು ನಾವು ಇವತ್ತು ಪ್ರೀ ಗ್ರ್ಯಾಂಡ್ ಫಿನಾಲೆ ಇದೆ, ಪ್ರೀ ಪ್ರೀ ಫಿನಾಲೆ ಇದೆ, ನಾಳೆ ಗ್ರ್ಯಾಂಡ್ ಫಿನಾಲೆ. ಗ್ರ್ಯಾಂಡ್ ಫಿನಾಲೆ ದಿನ ಕಿಚ್ಚ ಸುದೀಪ್ ಅನೌನ್ಸ್ ಮಾಡ್ತಾರೆ. ಭಾಳ ಕಾತುರದಿಂದ ಕಾಯ್ತಾ ಇರುವ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇರುವಂಥ ಸೀಸನ್ ಕಣ್ರಿ ಇದು. ಆಮೇಲೆ ತುಂಬ ಚರ್ಚೆ ಆದಂಥ ಸೀಸನ್ನು, ತುಂಬ ಹೊರಗಡೆ ಪ್ರತಿಭಟನೆಗಳು. ಏನು ಕೇಳ್ತೀರಾ ಗಿಲ್ಲಿಗೋಸ್ಕರ, ಏನ್ರಿ ಈ ರೇಂಜಿಗೆ ಕ್ರೇಜಾ, ಇಷ್ಟೊಂದು ಪ್ರತಿಭಟನೆಗಳು. ಆಮೇಲೆ ಗಿಲ್ಲಿನೇ ಗೆಲ್ಲಬೇಕು, ಗೆಲ್ಲಿಲ್ಲ ಅಂದರೆ ಬಿಗ್ ಬಾಸ್ನೇ ನೋಡಲ್ಲ ನಾವು, ಬಿಗ್ ಬಾಸ್ನೇ ಬ್ಯಾನ್ ಮಾಡಿಬಿಡ್ಬೇಕು, ಹಾಗೆ ಹಿಂಗೆ ಅಂತೆಲ್ಲ ರೊಚ್ಚಿಗೆ ಎದ್ದು ನಿಂತ್ಕೊಂಡ್ಬಿಟ್ಟವ್ರೆ. ಇನ್ನೊಂದು ಗ್ಯಾಂಗು ಕಿಚ್ಚ ಸುದೀಪ್ ಅವ್ರ ವಿರುದ್ಧ ಷಡ್ಯಂತ್ರಗಳನ್ನ ಮಾಡೋದಕ್ಕೆ ತುದಿಗಾಲಲ್ಲಿ ಕಾಯ್ಕೊಂಡು ನಿಂತಂತೆ ಕಾಣಿಸ್ತಾ ಇದೆ. ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಅದೇ ಅದೇ ಮುಂದೆ ಗಿಲ್ಲಿ ಆಚೆ ಕಡೆ ಬಂದಮೇಲೆ ನಿಜವಾಗ್ಲೂ ಏನು ಗಿಲ್ಲಿ ಬರೀ ಟ್ಯಾಟೋ ನೋಡ್ಬಿಟ್ಟೆ ಅಷ್ಟಕ್ಕೆ ಅಷ್ಟೊಂದು ಖುಷಿ ಪಟ್ಕೊಂಡಿರೋ ವ್ಯಕ್ತಿ ಹೊರಗಡೆ ಆತನಿಗಿರೋ ಕ್ರೇಜನ್ನ ಬಂದು ನೋಡ್ಬಿಟ್ರೆ ಸೈಕ್ ಆಗ್ಬಿಡ್ತಾನೆ ಅಪ್ಪ. ಏನು ಕ್ರೇಜು, ಏನು ಗಿಲ್ಲಿ ಅಂದರೆ ಜನ ಸಾಯ್ತಾ ಇದ್ದಾರೆ. ದರ್ಶನು ಸುದೀಪು ಯಶ್ಗಿಂತಲೂ ಜಾಸ್ತಿ ಗಿಲ್ಲಿಗೆ ಓಟ್ ಹಾಕ್ತವ್ರೆ. ಅಂದರೆ ಟ್ರೆಂಡ್ ನಡೀತಾ ಇದೆಯಲ್ಲ, ಹಂಗಾಗಿ ಆ ಓಟ್ ಬರುತ್ತೆ, ಇರಲಿ. ಬಟ್ ಆ ಟ್ರೆಂಡ್ ಅಂತ ಹೋದ್ಮೇಲೆ ಅದು ಚೇಂಜಸ್ ಆಗ್ತಾ ಹೋಗುತ್ತೆ. ಬಟ್ ಗಿಲ್ಲಿ is ತುಂಬ ಈ ಶಿವರಾಜ್ ಕುಮಾರ್ ಹೆಂಗೆ ತುಂಬ ಹೊಗಳ್ಬಿಟ್ಟಿದ್ದಾರೆ ಆ ವ್ಯಕ್ತಿ, ಗಿಲ್ಲಿ ಅನ್ನೋ ವ್ಯಕ್ತಿ ಇದೆಯಲ್ಲ, ಅದು ಇಲ್ಲಿಂದ ಬರುವಂಥ ವ್ಯಕ್ತಿ, ಬೈ ಹಾರ್ಟ್ಲಿ ಗುಡ್. ಯಾವತ್ತೂ ಅವನು ನಾಟಕೀಯವಾಗಿ ಅಥವಾ ಫೇಕ್ ಅನ್ನೋ ವ್ಯಕ್ತಿತ್ವ ಅಲ್ಲ ಅಂತ ಶಿವಣ್ಣ ಅವರೇ ಹೇಳಿರೋದುಂಟು. ಸೊ ಆ ವಿಡಿಯೋಗಳೆಲ್ಲ ನೀವು ನಿನ್ನೆ ಮೊನ್ನೆಯಿಂದ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ನೀವೆಲ್ಲ ಗಮನಿಸಿರ್ಬೋದು. ಇರಲಿ, ಕಿಚ್ಚ ಸುದೀಪ್ ಅವರು ನೋಡೋಣ ಯಾರ ಕೈಯಲ್ಲಿ ಅವ್ರು ಆ ಕಡೆ ಎಡ ಬಲ ಯಾರಿರ್ತಾರೆ ಅಂತ, ಅಥವಾ ಎಕ್ಸ್ಪೆಕ್ಟ್ the unexpected ಅನ್ನೋ ರೀತಿಯಲ್ಲಿ ಇಬ್ಬರನ್ನ ವಿನ್ ಮಾಡಿಸುವಂಥ ಪ್ರಯತ್ನಗಳೇನಾದರೂ ನಡೆಯುತ್ತಾ? ಅಶ್ವಿನಿ ಮತ್ತು ಗಿಲ್ಲಿಯನ್ನ ವಿನ್ ಮಾಡಿಸೋ ಪ್ರಯತ್ನ ಏನಾದರೂ ನಡೆಯುತ್ತಾ, ಅಥವಾ ವಿನ್ನರ್ ಒಬ್ರೇನಾ? ಅದ್ರ ಬಗ್ಗೆ ಇವತ್ತಿನವರೆಗೂ ಕೂಡ ವಿನ್ನರ್ ಒಬ್ಬರೇ ಅಥವಾ ಒಬ್ಬರಿಗೆ ಕಪ್ಪು ಅಂತ ಇನ್ನೂ ಹೇಳಿಲ್ಲ, ಅಥವಾ ಇಬ್ಬರಿಗೂ ಕಪ್ಪು ಅಂತಲೂ ಹೇಳಿಲ್ಲ. ಈ ಸಲ ಜಂಟಿಯಾಗಿ ಹೋಗಿರೋದ್ರಿಂದ ಜಂಟಿ ವಿನ್ನಿಂಗ್ ಏನಾದ್ರು ಮಾಡಿಸ್ಬೋದಾ? ಗಿಲ್ಲಿ ಮತ್ತು ಕಾವ್ಯ ಅವರಿಬ್ಬರನ್ನು ವಿನ್ ಮಾಡಿಸ್ಬೋದಾ ಗೊತ್ತಿಲ್ಲ. ಅಥವಾ ಗಿಲ್ಲಿ ಮತ್ತು ಅಶ್ವಿನಿ ಅವ್ರನ್ನ ವಿನ್ ಮಾಡಿಸ್ಬೋದಾ, ಅದು ಕೂಡ ಗೊತ್ತಿಲ್ಲ. ಈ ಸೀಸನ್ ಎಕ್ಸ್ಪೆಕ್ಟ್ the unexpected ಆಗಿರೋದ್ರಿಂದ ಗೊತ್ತಿಲ್ಲ ಏನು ಅಂತ. ಸೊ ನೀವೇನು ಅನ್ಕೋತೀರ ಅದು ಆಗಿರಲ್ಲ, ನೀವು ಹೆಂಗೆ ಅನ್ಕೋತೀರ ಅದೆಲ್ಲ ಉಲ್ಟಾ ಆಗಿರುತ್ತೆ. ಸೊ ಕಾದು ನೋಡೋಣ ಏನಾಗುತ್ತೆ ಏನು ಅಂತ. ನೀವು ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.